ಗಣೇಶ ಹಬ್ಬ ಆಚರಣೆ ಹಿನ್ನೆಲೆ ಎಲ್ಲರೂ ಕಾನೂನು ರೀತಿಯ ಎಚ್ಚರಿಕೆಗಳನ್ನು ವಹಿಸಿಕೊಂಡು ಹಬ್ಬ ಆಚರಣೆ ಮಾಡಬೇಕೆಂದು ಹೊಸಕೋಟೆ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅಶೋಕ್ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಎಸ್, ಇನ್ನೇನು ಗಣೇಶ ಹಬ್ಬ ಸಮೀಪಿಸುತ್ತಿದ್ದು ಎಲ್ಲರೂ ಪೊಲೀಸ್ ಇಲಾಖೆ, ಬೆಸ್ಕಾಂ ಇಲಾಖೆ, ಸ್ಥಳೀಯ ಪಟ್ಟಣ ಪಂಚಾಯಿತಿಗಳಲ್ಲಿ ಅನುಮತಿ ಪಡೆದು ತಮಗೆ ನೀಡಿರುವ ಕ್ರಮಗಳನ್ನ ಪಾಲನೆ ಮಾಡಿ ಎಚ್ಚರಿಕೆಯಿಂದ ಹಬ್ಬ ಆಚರಣೆ ಮಾಡಬೇಕು. ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಸಹ ನಿಗದಿತ ಸ್ಥಳಗಳಲ್ಲಿ ನುರಿತ ಈಜುಪಟುಗಳಿಂದ ಗಣೇಶ ವಿಸರ್ಜನೆ ಮಾಡಿ ಎಂದು ತಿಳಿಸಿದ್ದಾರೆ. N K S T four news bureau, Bengaluru.
ಎಲ್ಲರಿಗೂ ನಮಸ್ಕಾರ. ನಾನು B S Ashok, police inspector, Hosakote police ಠಾಣೆ. ಮುಂಬರುವ ಗಣೇಶ ಹಬ್ಬದ ಪ್ರಯುಕ್ತ ನಾವೆಲ್ಲರೂ ಬಹಳ ಉತ್ಸುಕರಾಗಿದ್ದೀವಿ. ಈ ಸಂದರ್ಭದಲ್ಲಿ ಕೆಲವೊಂದು ವಿಶೇಷ ಸೂಚನೆಗಳನ್ನ ನಾನು ತಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಗಣೇಶ ಹಬ್ಬದ ನೆಪದಲ್ಲಿ ಈ ಚಂದ ವಸೂಲಿ ಮಾಡೋಕ್ಕೋಸ್ಕರ ನಿಮ್ಮ ಮನೆ, ಅಂಗಡಿ ಅಥವಾ ನೀವು ಕೆಲಸ ಮಾಡುವ ಸ್ಥಳಗಳಿಗೆ ಬಂದು ಕಿರುಕುಳ ಕೊಡೋದಾಗಿರ್ಲಿ, ದೌರ್ಜನ್ಯ ಮಾಡುವಂತ ಸಂದರ್ಭಗಳು ಬರ್ತವೆ. ಈ ಸಂದರ್ಭದಲ್ಲಿ ದಯಮಾಡಿ ಕೂಡಲೇ ನೀವು ಒನ್ ಒನ್ ಟೂಗೆ ನಮ್ಮ ಪೊಲೀಸ್ ತುರ್ತು ಸಹಾಯವಾಣಿಗೆ ಕರೆ ಮಾಡಿ. ಕೂಡಲೇ ನಮ್ಮ ಪೊಲೀಸರು ಅದನ್ನ ಅಟೆಂಡ್ ಮಾಡಿ ನಿಮ್ಗೆ ಏನೂ ತೊಂದರೆ ಆಗದಿರೋ ರೀತಿ ನಾವು ಅದನ್ನ ನೋಡ್ಕೊಳ್ತೀವಿ. ಇದೇ ನೆಪದಲ್ಲಿ ಕೆಲವೊಂದು ಒಂಟಿ ಮನೆಗಳಿಗೆ ಗುರಿಯಾಗಿಸ್ಕೊಂಡು ಚಂದ ವಸೂಲಿ ಮಾಡುವ ನೆಪದಲ್ಲಿ ಬಂದು ದರೋಡೆ ಮಾಡೋದಾಗಿರ್ಲಿ, ಹಲ್ಲೆ ಮಾಡೋದಾಗಿರ್ಲಿ ಅಥವಾ ಮೋಸ ಮಾಡೋದಾಗಿರ್ಲಿ ಮಾಡುವಂತ ಸಾಧ್ಯತೆಗಳಿರ್ತವೆ. ಇದ್ರ ಬಗ್ಗೆ ತಾವು ಎಚ್ಚರ ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮನ್ನ ಮನವಿ ಮಾಡ್ಕೊಳ್ತೀನಿ. ಹಬ್ಬದ ಹೆಸರಲ್ಲಿ ಲಕ್ಷ್ಮೀ ಡ್ರಾ, ಉಡುಗೊರೆ ಮತ್ತಿತರ ಆನ್ಲೈನ್ ವಂಚನೆ ಆಗುವ ಸಾಧ್ಯತೆ ಇರ್ತದೆ. ಅಂತವ್ರ ಬಗ್ಗೆ ತಾವು ಎಚ್ಚರ ವಹಿಸಬೇಕು. ಏನಾದ್ರೂ ಈ ತರ ಮಾಹಿತಿ ಕಂಡು ಬಂದ್ರೆ ಕೂಡಲೇ ನಮ್ಮ ಸೈಬರ್ ಅಪರಾಧ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ತಾವು ಪ್ರಕರಣವನ್ನ ದಾಖಲಿಸೋದು ಉತ್ತಮ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಬ್ಬದ ಹೆಸರಲ್ಲಿ ನೀವು ಅಕ್ಕಪಕ್ಕದವರಿಗೆ ಅಥವಾ ನೆರೆಹೊರೆಯವರಿಗೆ ಅತಿಯಾದ ಧ್ವನಿವರ್ಧಕವನ್ನ ಬಳಸುವಂಥದ್ದು ಅಥವಾ ಆರ್ಕೆಸ್ಟ್ರಾ, ತಮಟೆ, ನಗಾರಿ, ವಾದ್ಯಗೋಷ್ಠಿ ಅಥವಾ ಡಿ ಜೆ ಸಿಸ್ಟಮ್ಗಳನ್ನ ಹಾಕೊಂಡು ತಡರಾತ್ರಿವರೆಗೆ ಮೋಜು ಮಸ್ತಿ ಮಾಡುವಂಥದ್ದು, ಇದಕ್ಕೆಲ್ಲ ದಯಮಾಡಿ ಆಸ್ಪದ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮನ್ನ ಮನವಿ ಮಾಡ್ಕೊತೀನಿ. ತಾವೆಲ್ಲರೂ ಏನು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಿ, ಆದಷ್ಟು ಪ್ಲಾಸ್ಟಿಕ್ ಪೇಪರ್, ಥರ್ಮಾಕೋಲ್ ಅಥವಾ ಪಿಒಪಿಗಳಿಂದ ಮಾಡಿರುವಂತದ್ದನ್ನ ತಾವು ತಪ್ಪಿಸಿ ಆದಷ್ಟು ಸುಟ್ಟ ಜೇಡಿ ಮಣ್ಣಿನ ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು. ಹಾಗೇನೆ ನಿಗದಿತ ಸ್ಥಳದಲ್ಲಿ ನಾವು ವಿಸರ್ಜನೆ ಮಾಡಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಇದರಿಂದ ನಮ್ಮ ಯಾವುದೇ ಜಲಮೂಲಗಳಿಗೆ ಹಾನಿಯಾಗೋದಿಲ್ಲ ಅನ್ನೋದು ನಮ್ಮೆಲ್ಲರ ಭಾವನೆ.
ಆದಷ್ಟು ಗಣಪತಿ ವಿಸರ್ಜನೆ ಮಾಡುವ ಸ- ಸ್ಥಳದಲ್ಲಿ, ಅಂದ್ರೆ ನಾವೀಗಾಗಲೇ ಕೆಲವೊಂದು ಸ್ಥಳಗಳನ್ನ ನಿಗದಿ ಮಾಡಿದ್ದೀವಿ, ಇದೇ ಸ್ಥಳದಲ್ಲಿ ತಾವೆಲ್ಲರೂ ಗಣಪತಿನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ. ಈ ಸ್ಥಳಕ್ಕೆ ದಯಮಾಡಿ ಚಿಕ್ಕ ಪುಟ್ಟ ಮಕ್ಕಳನ್ನಾಗಿರ್ಬೋದು ಅಥವಾ ವಯೋವೃದ್ಧರನ್ನಾಗಿರ್ಲಿ ದಯಮಾಡಿ ಕರ್ಕೊಂಡು ಬರಬೇಡಿ. ಹಾಗೇನೆ ಈಜು ಬರದೇ ಇರೋರು ಯಾವುದೇ ಕಾರಣಕ್ಕೂ ಕೆರೆಗಳಿಗೆ ಇಳಿಬಾರದು. ಗಣೇಶ ಹಬ್ಬವನ್ನ ಆಚರಿಸುತ್ತಾ ನಮ್ಮ ಕೆರೆಗಳನ್ನ ಉಳಿಸೋಣ, ಸಂರಕ್ಷಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಶೇಷ ಸೂಚನೆಗಳೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.